ಮೈಸೂರು ಹೃದಯ ಭಾಗದಲ್ಲಿರುವ ಸಿದ್ಧಾರ್ಥನಗರ ಮುಖ್ಯ ರಸ್ತೆಯಲ್ಲಿ ಜಾಕಿ ಬಟ್ಟೆ ಅಂಗಡಿಯವರ ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವಿವರಿಸುತ್ತಿರುವುದು ಅಕ್ಷಯ ಅಪರಾಧ.
ಆತ್ಮೀಯ ಕನ್ನಡದ ಬಂಧುಗಳೇ, ಸಿದ್ಧಾರ್ಥ ನಗರ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಕಿ ಬಟ್ಟೆ ಅಂಗಡಿಲಿ ಸುಮಾರು ಎರಡು ಮೂರು ತಿಂಗಳಿಂದನೇ ಅವರಿಗೆ ಎಚ್ಚರಿಕೆ ಕೊಟ್ಟು ಮನವಿಯನ್ನು ಕೊಟ್ಟು ಸಹ ಹೋಗಿದ್ದೇವೆ. ಆದರೂ ಸಹ ಅವರು ನೋಡಿ, ಫಸ್ಟು ಆಂಗ್ಲ ಭಾಷೆ, ಆಮೇಲೆ kannada ಭಾಷೆ, ಮತ್ತೆ ಆಂಗ್ಲ ಭಾಷೆ. ಆಂಗ್ಲ ಭಾಷೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ, kannada ಭಾಷೆಯನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸ್ತಿರ್ತಕ್ಕಂಥ ಈ ಜಾಕಿ ಕಂಪ್ನಿಯವ್ರಿಗೆ ಇವತ್ತು ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ.
ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ವ್ಯಾಪಾರಕ್ಕೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಖಡಕ್ ಎಚ್ಚರಿಕೆ ನೀಡಿದ ಕಾರಣ ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಿವೆ.
ಎಲ್ಲ ಈಗ ಈಗ ಕಪ್ಪು ಬಣ್ಣ ಹಚ್ಬಿಟ್ಟು ಹೋಯ್ತೀವಿ ನಾವು. ಹೇಳಿ ಅವ್ರು ಬಂದಾಗ ಫೋನ್ ಮಾಡ್ಕೊಳ್ಳಿ, ಫೋನ್ ಮಾಡ್ಕೊಳ್ಳಿ ಅಂತ ನಮ್ಮ ಫೋನ್ ಮಾಡಿ ನಾ ಮಾತಾಡ್ತೀನಿ. ನಮಸ್ಕಾರ ಸಂತೋಷ್ ಅವರೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾತಾಡ್ತಿರೋದು. ಸುಮಾರು ಎರಡೂವರೆ ತಿಂಗಳಿಂದನೇ ನಿಮ್ಗೆ ಮನವಿ ಮಾಡಿ, ಪ್ರೀತಿ ವಿಶ್ವಾಸದಿಂದ ಮಾತಾಡಿ ನಿಮ್ಗೆ ಮನವಿ ಮಾಡಿ ಹೋಗಿದ್ದೇವೆ. ಹಾ, ನಮ್ಗೆ ನೋಡಿ, ಆಂಗ್ಲ ಭಾಷೆ ಫಸ್ಟ್ ಹಾಕಿದ್ರೆ, ಕನ್ನಡವನ್ನ ಮಧ್ಯದಲ್ಲಿ ಹಾಕಿದ್ರೆ, ಮತ್ತೆ ಆಂಗ್ಲ ಭಾಷೆ ಕಡೆಯಲ್ಲಿ ಹಾಕಿದ್ರ. ಮೊದ್ಲು kannada ಇರ್ಬೇಕು, ಆಮೇಲೆ ಆಂಗ್ಲ ಭಾಷೆ ಇರ್ಬೇಕು. ಈಗ ನಾವು ಬಂದಿರೋದಕ್ಕೆ ನಾವು ಆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಾವು ಮನವಿ ಮಾಡ್ಬಿಟ್ಟು ಹೋಯ್ತಾ ಇದ್ರೆ, ದಯಮಾಡಿ ನೀವು ಆಂಗ್ಲ ಭಾಷೆಯಲ್ಲಿ ಇರೋದನ್ನ ತೆರವುಗೊಳಿಸಿ kannada ಭಾಷೆ ಅಳವಡಿಸ್ಬೇಕು. ಹದಿನೈದು ಇಪ್ಪತ್ತು ದಿನದಲ್ಲಿ ನೀವು ಆ ಕೆಲಸ ಮಾಡ್ಬೇಕು.
ನಾವು ಎರಡನೇ ಬಾರಿ ಭೇಟಿ ಕೊಟ್ಟು ನಾಮಫಲಕಗಳ ಬಗ್ಗೆ ಖಡಕ್ ಎಚ್ಚರಿಕೆ ನೀಡಿ ಕಳೆದ ಒಂದೂವರೆ ತಿಂಗಳ ಹಿಂದೆ ಮನವಿ ಮಾಡಿದರೂ ಸಹ ಎಚ್ಚೆತ್ತುಕೊಳ್ಳದ ವ್ಯಾಪಾರಸ್ಥರಿಗೆ ಹದಿನೈದು ದಿನಗಳ ಗಡುವು ನೀಡಿ ಎಚ್ಚರಿಸಲಾಗಿದೆ.
ಹದಿನೈದು ದಿನ ಹದಿನೈದು ದಿನದಲ್ಲಿ ನೀವು ಜಾಕಿ ಅಂತ ಇಂಗ್ಲಿಷ್ ಇರೋದನ್ನ kannada ಮಾಡಿ, ಕನ್ನಡದಲ್ಲಿ ಇರೋದನ್ನ ಇಂಗ್ಲಿಷ್ ಮಾಡ್ಬೇಕು.
ಆಮೇಲೆ ಒತ್ತು ಜಾಸ್ತಿ ಕೊಡ್ಬೇಕು ಕನ್ನಡಕ್ಕೆ.
ಆಮೇಲೆ ಏನು ಒಳಗಡೆ ಎಲ್ಲ ಸಂಪೂರ್ಣವಾಗಿ ಕನ್ನಡವನ್ನ ಕಡೆಗಣಿಸಿ ಬರೀ ಆಂಗ್ಲ ಭಾಷೆಯಲ್ಲೇ ಜಾಹೀರಾತು ಹಾಕಿದ್ರಿ. ದಯಮಾಡಿ ನೀವು ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮ್ಗೆ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಇವತ್ತು ಸಿದ್ಧಾರ್ಥ ಮುಖ್ಯ ಸಿದ್ಧಾರ್ಥ ನಗರ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಕಿ ಬಟ್ಟೆ ಅಂಗಡಿಗೆ ಬಂದಿದ್ದೇವೆ. ಎರಡು ಮೂರು ತಿಂಗಳಿಂದಲೇ ನಾವು ಮನವಿ ಮಾಡೋದ್ರ ಮೂಲಕ ಅರಿವು ಮೂಡಿಸ್ಬಿಟ್ಟು ಹೋಗಿದ್ವಿ. ಆದ್ರೂ ಸಹ ಅವ್ರು ಎಚ್ಚೆತ್ಕೊಂಡಿಲ್ಲ. ಇವತ್ತು ಬಣ್ಣ ಹೊಡಿಲೇಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಹೊಸದಾಗಿ ಬಂದಿದ್ದಾರೆ ಅಂತ ಹದಿನೈದು ಇಪ್ಪತ್ತು ದಿವಸ ಆಗಿದೆ ಸರ್ ನಾವು ಬಂದು ಮ್ಯಾನೇಜರ್ ಆಗಿ. ದಯಮಾಡಿ ನಮ್ಮ ಒಂದು ಮ್ಯಾನೇಜರ್ ಕೆಲಸಕ್ಕೆ ಕಳಂಕ ತರಬೇಡಿ, ನಿಮ್ಗೆ ಕೈ ಮುಗಿತೀವಿ. ಇನ್ನು ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾವು ಬದಲಾವಣೆ ಮಾಡಿ ನಿಮ್ಗೆ ಕರೆ ಮಾಡ್ತೀವಿ ಅಂತ ಹೇಳಿದರೆ, ಆದ್ದರಿಂದ ನಾವು ಬಣ್ಣವನ್ನ ತಂದು ಹಚ್ಚದೇನೆ ವಾಪಸ್ ಹೋಗ್ತಾ ಇದ್ದೇವೆ. ಗೌರವ ಕೊಟ್ಟು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಾವೇನು ಮೈಸೂರು ಹೃದಯವಂತ ಕನ್ನಡಿಗರು ಅಂತ ಹೆಸರು ಇಟ್ಕೊಂಡಿದ್ದೀವಿ, ಆ ಹೃದಯವಂತಿಕೆಯಿಂದ ನಾವು ಹೋಗ್ತಾ ಇದ್ದೀವಿ. ಇನ್ನು ಹದಿನೈದು ದಿವಸದಲ್ಲಿ ಅವರು ನಾಮಫಲಕವನ್ನ ಚೇಂಜ್ ಮಾಡಲಿಲ್ಲ ಅಂದ್ರೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಇವರ ಪರವಾನಗಿಯನ್ನು ವಜಾ ಮಾಡಿಸೋ ದಿಕ್ಕಲ್ಲಿ ನಗರ ಪಾಲಿಕೆಗೆ ನಾವು ಮನವಿ ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ಅಧ್ಯಕ್ಷರು ಡಿಪಿಕೆ ಪರಮೇಶ್, ರವಿ, ಶಿವಣ್ಣ, ಗಿರೀಶ್, ಮಂಜು, ಶ್ರೀನಿವಾಸಸ್ವಾಮಿ, ಮಹಾದೇವಸ್ವಾಮಿ, ನರೇಂದ್ರ ಬಾಬು, ಮನೋಜ್ ಕುಮಾರ್ ಉಪಸ್ಥಿತರಿದ್ದರು. ವರದಿ ಜೆ ಬಿ ದೇವೇಂದ್ರ ಕುಮಾರ್.
ಜೈ ಕನ್ನಡಾಂಬೆಗೆ ಜೈ. ಜೈ kannada ಮಾತೆಗೆ ಜೈ. kannada ವಿರೋಧಿಗಳಿಗೆ ಧಿಕ್ಕಾರ. kannada ವಿರೋಧಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.